ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ದಕ್ಷಿಣ ಅಮೆರಿಕ ಖಂಡದಲ್ಲಿರುವ ಮುಖ್ಯ ಅಂಶಗಳನ್ನ ನಾವು ಚರ್ಚೆ ಮಾಡೋಣ ಸ್ನೇಹಿತರೆ. ಈ ಒಂದು ತರಗತಿ GPSTR ಆಗಿರ್ಬೋದು, TET ಆಗಿರ್ಬೋದು, ಹೌದು, ಉಪಯುಕ್ತ ಮಾಹಿತಿ ಅಂತಲೇ ಹೇಳ್ಬೋದು. ಮೊದಲನೇ ಪಾಯಿಂಟ್, ದಕ್ಷಿಣ ಅಮೆರಿಕ ಪ್ರಪಂಚದ ನಾಲ್ಕನೆಯ ಅತಿ ದೊಡ್ಡ ಭೂಖಂಡವಾಗಿದೆ. ದಕ್ಷಿಣ ಅಮೆರಿಕ ಪ್ರಪಂಚದ ನಾಲ್ಕನೆಯ ಅತಿ ದೊಡ್ಡ ಭೂಖಂಡವಾಗಿದೆ. 7 ಖಂಡಗಳಲ್ಲಿ ಇದು ನಾಲ್ಕನೆಯ ಸ್ಥಾನವನ್ನು ಪಡ್ಕೊಂಡಿದೆ. ದಕ್ಷಿಣ ಅಮೆರಿಕವನ್ನು ಕ್ರಿಸ್ಟೋಫರ್ ಕೊಲಂಬಸ್ ಅವರು 1498ರಲ್ಲಿ ಆ ಒಂದು ಪ್ರದೇಶವನ್ನು ತಲುಪ್ತಾರೆ. ಆ ಪ್ರದೇಶವನ್ನು ಅವರು ಭಾರತ ಎಂದು ಭಾವಿಸಿ ಅಲ್ಲಿಯ ಸ್ಥಳೀಯರನ್ನು ಅವ್ರು ಏನಂತ ಕರೀತಾರೆ ಅಂದರೆ ರೆಡ್ ಇಂಡಿಯನ್ಸ್ ಅಂತ ಕರೀತಾರೆ. ನಂತರ ಈ ಖಂಡಕ್ಕೆ ಯುರೋಪಿಯನ್ನರು ಬರ್ತಾರೆ ಮತ್ತು ಸ್ಪ್ಯಾನಿಷ್ ಮತ್ತು ಪೋರ್ಚುಗೀಸರು, ಈ ರೀತಿಯ ಒಂದು ಜನಾಂಗ ವಾಸ ಮಾಡಲು ಪ್ರಾರಂಭಿಸುತ್ತೆ. ದಕ್ಷಿಣ ಅಮೆರಿಕವನ್ನು ಹುಲ್ಲುಗಾವಲುಗಳ ನಾಡು ಅಂತ ಕರೆಯಲಾಗುತ್ತದೆ. ದಕ್ಷಿಣ ಅಮೆರಿಕವನ್ನು ಹುಲ್ಲುಗಾವಲುಗಳ ನಾಡು ಅಂತ ಕರೆಯಲಾಗುತ್ತದೆ. ಯಾಕಂದರೆ ಇದು ದಕ್ಷಿಣ ಅಮೆರಿಕಾವು ಆ್ಯಂಡೀಸ್ ಪರ್ವತ ಮತ್ತು ಅಮೆಜಾನ್ ನದಿಯಿಂದ ಕೂಡಿರುವ ವಿಶೇಷವಾದ ಭೂಭಾಗವಾಗಿದೆ. ದಕ್ಷಿಣ ಅಮೆರಿಕ ಆ್ಯಂಡೀಸ್ ಪರ್ವತ ಮತ್ತು ಅಮೆಜಾನ್ ನದಿಯಿಂದ ಕೂಡಿರುವ ವಿಶೇಷವಾದ ಭೂಭಾಗವಾಗಿದೆ ಮತ್ತು ಅದು ಪ್ರಪಂಚದಲ್ಲೇ ಅತ್ಯಧಿಕ ಕಾಫಿಯನ್ನು ಉತ್ಪಾದಿಸುವಂಥದ್ದಾಗಿದೆ. ಅದನ್ನು ಸಾಮಾನ್ಯವಾಗಿ ನಾವು ಏನಂತ ಕರಿತೀವಿ? ಹುಲ್ಲುಗಾವಲುಗಳ ನಾಡು ಅಂತ ಕರಿತೀವಿ. ಮುಂದಿನ ಅಂಶ, ಈ ದಕ್ಷಿಣ ಅಮೆರಿಕ ಖಂಡದ ಮೂಲಕ ಭೂಮಧ್ಯ ರೇಖೆ ಆಮೇಲೆ ಮಕರ ಸಂಕ್ರಾಂತಿ ವೃತ್ತ ಇವುಗಳು ಹಾಯ್ದು ಹೋಗುತ್ತವೆ. ಒಂದು ಭೂಮಧ್ಯ ರೇಖೆ ಹಾಯ್ದು ಹೋಗುತ್ತೆ, ಇನ್ನೊಂದು ಮಕರ ಸಂಕ್ರಾಂತಿ ವೃತ್ತ ಹಾಯ್ದು ಹೋಗುತ್ತೆ. ಎಲ್ಲಿ? ದಕ್ಷಿಣ ಅಮೆರಿಕ ಖಂಡದ. ದಕ್ಷಿಣ ಅಮೆರಿಕ ಖಂಡವು ಅಕ್ಷಾಂಶಿಕವಾದ ವಿಸ್ತೀರ್ಣ 12 ಡಿಗ್ರಿ ಉತ್ತರ ಅಕ್ಷಾಂಶದಿಂದ 56 ಡಿಗ್ರಿ ದಕ್ಷಿಣ ಅಕ್ಷಾಂಶದವರೆಗೂ ಮತ್ತು ರೇಖಾಂಶಿಕವಾಗಿ 35 ಪಶ್ಚಿಮ ರೇಖಾಂಶದಿಂದ 81 ಡಿಗ್ರಿ ಪಶ್ಚಿಮ ರೇಖಾಂಶದವರೆಗೆ ವಿಸ್ತರಿಸಿದೆ. ಅಕ್ಷಾಂಶಿಕವಾಗಿ 12 ಡಿಗ್ರಿ ಉತ್ತರ ಅಕ್ಷಾಂಶದಿಂದ 56 ಡಿಗ್ರಿ ದಕ್ಷಿಣ ಅಕ್ಷಾಂಶದವರೆಗೂ ಮತ್ತು ರೇಖಾಂಶಿಕವಾಗಿ 35 ಡಿಗ್ರಿ ಪಶ್ಚಿಮ ರೇಖಾಂಶದಿಂದ 81 ಡಿಗ್ರಿ ಪಶ್ಚಿಮ ರೇಖಾಂಶದವರೆಗೆ ವಿಸ್ತರಿಸಿದೆ. ಇದು ಉತ್ತರದಲ್ಲಿ ಅಗಲವಾಗಿಯೂ ಮತ್ತು ದಕ್ಷಿಣದ ಕಡೆಗೆ ಕಿರಿದಾಗಿದ್ದು ಇದು ತ್ರಿಕೋನಾಕಾರವಾಗಿದೆ. ಈ ದಕ್ಷಿಣ ಅಮೆರಿಕ ಖಂಡ ತ್ರಿಕೋನಾಕಾರ ಹೊಂದಿದೆ. ನಂತರ ಇದು ದಕ್ಷಿಣ ಅಮೆರಿಕ ಖಂಡವು ಎಲ್ಲಿದೆ ಅಂದರೆ ಪಶ್ಚಿಮಾರ್ಧ ಗೋಳದಲ್ಲಿದೆ. ದಕ್ಷಿಣ ಅಮೆರಿಕ ಖಂಡ ಪಶ್ಚಿಮಾರ್ಧ ಗೋಳದಲ್ಲಿರುವಂಥದ್ದು. ಉತ್ತರ ಅಮೆರಿಕ ಮತ್ತು ದಕ್ಷಿಣ ಅಮೆರಿಕವನ್ನು ಪ್ರತ್ಯೇಕಿಸುವ ಕಾಲುವೆ ಯಾವುದು ಅಂದರೆ ಇದು ಪನಾಮ ಕಾಲುವೆಯಾಗಿದೆ. ಇದು ಇಂಪಾರ್ಟೆಂಟ್ ಸ್ನೇಹಿತರೆ. ಇದು ಪಶ್ಚಿಮ ಅಮೆರಿಕ, ದಕ್ಷಿಣ ಅಮೆರಿಕ ಮತ್ತು ಉತ್ತರ ಅಮೆರಿಕವನ್ನು ಪ್ರತ್ಯೇಕಿಸುವಂಥ ಕಾಲುವೆ ಯಾವುದು ಅಂದರೆ ಪನಾಮ ಕಾಲುವೆಯಾಗಿದೆ. ದಕ್ಷಿಣ ಅಮೆರಿಕದ ಒಟ್ಟು ಭೂಭಾಗವು ಸುಮಾರು 177.1 ಲಕ್ಷ ಚದರ ಕಿಲೋಮೀಟರ್. ಈ ಖಂಡ ಹೊಂದಿರುವಂಥ ರಾಷ್ಟ್ರಗಳು ಎಷ್ಟು? ಒಟ್ಟು 13 ರಾಷ್ಟ್ರಗಳನ್ನ ಹೊಂದಿದೆ. ಅವುಗಳಲ್ಲಿ ಮುಖ್ಯವಾದವು ಬ್ರೆಜಿಲ್ ಅತಿ ದೊಡ್ಡ ರಾಷ್ಟ್ರವಾದರೆ ಫ್ರೆಂಚ್ ಗಯಾನ ಅತಿ ಚಿಕ್ಕ ರಾಷ್ಟ್ರವಾಗಿದೆ. ಫ್ರೆಂಚ್ ಗಯಾನ ಅತಿ ಚಿಕ್ಕ ರಾಷ್ಟ್ರವಾಗಿದೆ.
ಇದು ಇಂಪಾರ್ಟೆಂಟ್ ಸ್ನೇಹಿತರೆ, ಇದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಅಂಶ. ಇದು ಏನಂದರೆ ಬೊಲಿವಿಯಾ ಮತ್ತು ಪರಾಗ್ವೆ ಹೊರತುಪಡಿಸಿ ದಕ್ಷಿಣ ಅಮೆರಿಕದ ಎಲ್ಲ ದೇಶಗಳು ಕರಾವಳಿ ತೀರವನ್ನು ಹೊಂದಿವೆ. ಬೊಲಿವಿಯಾ ಮತ್ತು ಪರಾಗ್ವೆ ಇವೆರಡೂ ರಾಷ್ಟ್ರಗಳನ್ನ ಬಿಟ್ಟು ಉಳಿದ ಅಂಥ ಎಲ್ಲ ದೇಶಗಳು ಏನಾಗಿವೆ? ಕರಾವಳಿ ತೀರವನ್ನು ಹೊಂದಿವೆ. ಈ ಅಮೆರಿಕಾದ ಬೊಲಿವಿಯಾ ಮತ್ತು ಪರಾಗ್ವೆ ಹೊರತುಪಡಿಸಿ ದಕ್ಷಿಣ ಅಮೆರಿಕದ ಎಲ್ಲ ದೇಶಗಳು ಕರಾವಳಿ ತೀರವನ್ನು ಹೊಂದಿವೆ. ಇನ್ನೊಂದು ವಿಶೇಷ ಅಂದರೆ ಇಲ್ಲಿ ಚಿಲಿ ದೇಶವು ನೀಳವಾದ ರಾಷ್ಟ್ರವಾಗಿದೆ. ದಕ್ಷಿಣ ಅಮೆರಿಕದ ಚಿಲಿ ದೇಶವು, ದಕ್ಷಿಣ ಅಮೆರಿಕ ಖಂಡದ ಚಿಲಿ ದೇಶವು ನೀಳವಾದ ರಾಷ್ಟ್ರವಾಗಿದೆ. ದಕ್ಷಿಣ ಅಮೆರಿಕ ಖಂಡದ ಪ್ರಮುಖ ಪ್ರಾಕೃತಿಕ ವಿಭಾಗಗಳು ನಾಲ್ಕು ವಿಭಾಗಗಳಾಗಿ ಮಾಡಲಾಗುತ್ತೆ. ಮೊದಲನೇದು ಆಂಡಿಸ್ ಪರ್ವತ, ಎರಡನೇದು ಪೂರ್ವದ ಉನ್ನತ ಪ್ರದೇಶಗಳು, ಮೂರನೇದು ಕೇಂದ್ರೀಯ ತಗ್ಗು ಪ್ರದೇಶಗಳು, ನಾಲ್ಕನೇದು ಪಶ್ಚಿಮದ ಕರಾವಳಿ ಮೈದಾನಗಳು. ಆಂಡಿಸ್ ಪರ್ವತಗಳು ಪೆಸಿಫಿಕ್ ಸಾಗರದ ಕರಾವಳಿ ತೀರದುದ್ದಕ್ಕೂ ಸುಮಾರು 6440 ಕಿಲೋಮೀಟರ್ಗಳಷ್ಟು ದೂರ ಹಬ್ಬಿರುವ ಪ್ರಪಂಚದ ಅತ್ಯಂತ ಉದ್ದವಾದ ಪರ್ವತ ಶ್ರೇಣಿಯಾಗಿದೆ. ಆಂಡಿಸ್ ಪರ್ವತಗಳು ಎಲ್ಲಿ ಹಬ್ಬಿವೆ ಅಂದರೆ ಪೆಸಿಫಿಕ್ ಸಾಗರದ ಕರಾವಳಿ ತೀರದುದ್ದಕ್ಕೂ ಹಬ್ಬಿವೆ. ಎಷ್ಟು ಕಿಲೋಮೀಟರ್ ಅಂದರೆ 6440 ಕಿಲೋಮೀಟರ್ಗಳಷ್ಟು ಹಬ್ಬಿವೆ. ಎಲ್ಲಿ? ಪೆಸಿಫಿಕ್ ಸಾಗರದ ಕರಾವಳಿ ತೀರದುದ್ದಕ್ಕೂ. ಯಾವ ಪರ್ವತಗಳು ಹಬ್ಬಿವೆ ಅಂದರೆ ಆಂಡಿಸ್ ಪರ್ವತಗಳು. ಪ್ರಪಂಚದ ಅತ್ಯಂತ ಉದ್ದವಾದ ಪರ್ವತ ಶ್ರೇಣಿ ಯಾವುದು ಅಂದರೆ ಅದು ಆಂಡಿಸ್ ಪರ್ವತ ಶ್ರೇಣಿಯಾಗಿದೆ. ಇಲ್ಲಿ ಅರ್ಜೆಂಟೀನಾ ಮತ್ತು ಚಿಲಿ ಗಡಿಭಾಗದಲ್ಲಿರುವ ಅತಿ ಎತ್ತರದ ಶಿಖರ ಯಾವುದು ಅಂದರೆ ದಕ್ಷಿಣ ಅಮೆರಿಕ ಖಂಡದ ಅರ್ಜೆಂಟೀನಾ ಮತ್ತು ಚಿಲಿ ಗಡಿಭಾಗದಲ್ಲಿರುವ ಅತಿ ಎತ್ತರವಾದ ಶಿಖರ ಯಾವುದು ಅಂದರೆ ಮೌಂಟ್ ಅಕನ್ಕಾಗುವ. ಮೌಂಟ್ ಅಕನ್ಕಾಗುವ ಎಷ್ಟು ಎತ್ತರ ಇದೆ ಅಂದರೆ 6960 ಮೀಟರ್ದಷ್ಟು ಎತ್ತರದಲ್ಲಿದೆ ಮೌಂಟ್ ಅಕನ್ಕಾಗುವ. ಇದು ಅರ್ಜೆಂಟೀನಾ ಚಿಲಿ ಗಡಿಭಾಗದಲ್ಲಿರುವಂಥ ಅತಿ ಎತ್ತರದ ಶಿಖರವಾಗಿದೆ. ಒರಿನೋಕೋ ನದಿಯ ಉಪನದಿಯಾದ ಚೂರನ್. ಒರಿನೋಕೋ ನದಿಯ ಉಪನದಿ ಯಾವುದು? ಚೂರನ್. ಇದು ವಿಶ್ವದ ಅತ್ಯಂತ ಎತ್ತರವಾದ ಏಂಜಲ್ ಜಲಪಾತವನ್ನು ಗಯಾನಾ ಭೂಫಲಕದಲ್ಲಿ ನಿರ್ಮಾಣ ಮಾಡಿದೆ. ಒರಿನೋಕೋ ನದಿಯಲ್ಲಿದೆ, ದಕ್ಷಿಣ ಅಮೆರಿಕ ಖಂಡದಲ್ಲಿದೆ. ಈ ನದಿಯ ಉಪನದಿ ಯಾವುದು? ಚೂರನ್. ಈ ಚೂರನ್ ನಿರ್ಮಿಸಿದಂಥ ಜಲಪಾತ ಯಾವುದು ಅಂದರೆ ವಿಶ್ವದ ಅತ್ಯಂತ ಎತ್ತರವಾದ ಜಲಪಾತ ಏಂಜಲ್ ಜಲಪಾತವನ್ನು ನಿರ್ಮಿಸಿದೆ. ಈ ಏಂಜಲ್ ಜಲಪಾತದ ಎತ್ತರ ಎಷ್ಟಿದೆ ಅಂದರೆ 974 ಮೀಟರ್. ಇದು ಎಲ್ಲಿದೆ? ಗಯಾನಾ ಭೂಫಲಕದಲ್ಲಿ ನಿರ್ಮಾಣ ಹೊಂದಿದೆ. ಈ ಒಂದು ಏಂಜಲ್ ಜಲಪಾತ ಗಯಾನಾ ಭೂಫಲಕದಲ್ಲಿ ನಿರ್ಮಾಣ ಹೊಂದಿದೆ. 17ನೇ ಪಾಯಿಂಟ್, ಕೇಂದ್ರೀಯ ತಗ್ಗು ಪ್ರದೇಶಗಳು. ಕೇಂದ್ರೀಯ ತಗ್ಗು ಪ್ರದೇಶಗಳು ವಿಶಾಲವಾದ ನದಿ ಜಲಾನಯನ ಪ್ರದೇಶಗಳಿಂದ ಕೂಡಿದೆ. ಅವು ಯಾವುವು ಅಂದರೆ ಅಮೆಜಾನ್, ಒರಿನೋಕೋ, ಲಾಪ್ಲಾಟ. ಕೇಂದ್ರೀಯ ತಗ್ಗು ಪ್ರದೇಶಗಳು ವಿಶಾಲವಾದ ಜಲಾನಯನ ಹೊಂದಿವೆ. ಆ ಜಲಾನಯನಗಳು ಯಾವುವು ಅಂದರೆ ಅಮೆಜಾನ್ ಒಂದು, ಒರಿನೋಕೋ, ಆಮೇಲೆ ಲಾಪ್ಲಾಟ. ದಕ್ಷಿಣ ಅಮೆರಿಕದ ಪ್ರಮುಖ ನದಿಗಳು ಅಮೆಜಾನ್, ಪರಾನ್, ಪರಗ್ವೆ, ಉರಗ್ವೆ, ಒರಿನೋಕೋ. ಇನ್ನೊಂದ್ಸಲ ನೋಡಿ, ದಕ್ಷಿಣ ಅಮೆರಿಕಾದ ಪ್ರಮುಖ ನದಿಗಳು ಯಾವುವು ಅಂದರೆ Amazon, Paran, Paraguay, Uruguay, Orinoco.
ಮುಂದಿನ ಅಂಶ, ಅಮೆಜಾನ್ ನದಿಯು ಆಂಡಿಸ್ ಪರ್ವತದಲ್ಲಿ ಹುಟ್ಟುವ ದಕ್ಷಿಣ ಅಮೆರಿಕಾದ ಅತಿ ಉದ್ದವಾದ ನದಿಯಾಗಿರುವುದಲ್ಲದೆ ಪ್ರಪಂಚದ ಅತಿ ದೊಡ್ಡ ನದಿಯಾಗಿದೆ. ಪ್ರಪಂಚದ ಅತಿ ದೊಡ್ಡ ನದಿ ಯಾವುದು? ಅಮೆಜಾನ್ ನದಿ. ಅದು ಎಷ್ಟು ಕಿಲೋಮೀಟರ್ ಇದೆ ಅಂದರೆ 6450 ಕಿಲೋಮೀಟರ್ ಇದೆ. ಇದು ಆಂಡಿಸ್ ಪರ್ವತದಲ್ಲಿ ಹುಟ್ಟುವ ದಕ್ಷಿಣ ಅಮೆರಿಕಾದ ಅತಿ ಉದ್ದವಾದ ನದಿಯಾಗಿದೆ. ಪ್ರಪಂಚದ ಅತಿ ದೊಡ್ಡ ನದಿ ಅಷ್ಟೇ ಅಲ್ಲದೆ ಇದು ಎಲ್ಲಿ ಹುಟ್ಟುತ್ತೆ ಅಂದರೆ ಇದು ಆಂಡಿಸ್ ಪರ್ವತದಲ್ಲಿ ಹುಟ್ಟುತ್ತದೆ. ದಕ್ಷಿಣ ಅಮೆರಿಕಾದ ಅತಿ ಉದ್ದವಾದ ನದಿಯಾಗಿದೆ. ಆಂಡಿಸ್ ಪರ್ವತದಲ್ಲಿ ಹುಟ್ಟುವಂಥ ನದಿ ಯಾವುದು ಅಂದರೆ ಅತಿ ದೊಡ್ಡ, ದಕ್ಷಿಣ ಅಮೆರಿಕಾದ ಅತಿ ದೊಡ್ಡ ನದಿ ಯಾವುದು ಅಂದರೆ ಅದು ಅಮೆಜಾನ್ ನದಿ. ಅಷ್ಟೇ ಅಲ್ಲದೆ ಪ್ರಪಂಚದ ಅತಿ ದೊಡ್ಡ ನದಿಯಾಗಿದೆ. ಮುಂದಿನ ಅಂಶ, ಪರಾನ್, ಪರಗ್ವೆ, ಉರಗ್ವೆಗಳ ಒಗ್ಗೂಡಿದ ಸಮೂಹವನ್ನು, ನದಿಗಳ ಸಮೂಹವನ್ನು ಲಾಪ್ಲಾಟಾ ಎಂದು ಕರೆಯಲಾಗಿದೆ. ಈ ಮೂರು ನದಿಗಳ ಸಮೂಹವನ್ನು ಲಾಪ್ಲಾಟಾ ಅಂತ ಕರೆಯಲಾಗಿದೆ. ಯಾವ್ಯಾವ ನದಿಗಳು? ಪರಾನ, ಪರಗ್ವೆ, ಉರಗ್ವೆ ಇವು ನದಿಗಳ ಸಮೂಹವನ್ನು, ಒಟ್ಟುಗೂಡಿದ ನದಿಗಳ ಸಮೂಹವನ್ನು ಲಾಪ್ಲಾಟಾ ಅಂತ ಕರೆಯಲಾಗಿದೆ. ಟಿಟಿಕಾಕ್ ಸರೋವರವು ಪ್ರಪಂಚದಲ್ಲಿ ಎತ್ತರದಲ್ಲಿರುವ ಸರೋವರವಾಗಿದೆ. ಪ್ರಪಂಚದ ಎತ್ತರದಲ್ಲಿರುವ ಸರೋವರ ಯಾವುದು ಅಂದರೆ ಅದು ಟಿಟಿಕಾಕ್ ಸರೋವರವು. ದಕ್ಷಿಣ ಅಮೆರಿಕಾದ ನೌಕಾಯಾನಕ್ಕೆ ಸಹಕಾರಿಯಾಗಿರುವ ಸರೋವರ ಕೂಡ ಟಿಟಿಕಾಕ್ ಸರೋವರವಾಗಿದೆ. ಇದು ಎಲ್ಲಿದೆ ಅಂದರೆ ಬೊಲಿವಿಯಾ ದೇಶದಲ್ಲಿರುವಂಥದ್ದು. ಬೊಲಿವಿಯಾ ರಾಷ್ಟ್ರದಲ್ಲಿರುವಂಥ ನದಿ ಯಾವುದು? ಟಿಟಿಕಾಕ್ ನದಿಯಲ್ಲ, ಸಾರಿ, ಸರೋವರ. ಬೊಲಿವಿಯಾ ರಾಷ್ಟ್ರದಲ್ಲಿರುವ ಟಿಟಿಕಾಕ್ ಸರೋವರವು ಪ್ರಪಂಚದಲ್ಲಿಯೇ ಎತ್ತರದಲ್ಲಿರುವ ಸರೋವರವಾಗಿದೆ ಹಾಗೂ ದಕ್ಷಿಣ ಅಮೆರಿಕಾದ ನೌಕಾಯಾನಕ್ಕೆ ಸಹಾಯಕಾರಿಯಾಗಿರುವ ಸರೋವರವಾಗಿದೆ. ಮಳೆ ಎಂದರೆ ಪರಿಸರನ ಮಳೆ ಎಂದರೆ ಪರಿಸರನ ಮಳೆ ಎಂದರೇನು? ಒಂದು ಭೂಭಾಗದ ಜಲರಾಶಿಯು ಬೆಳಗಿನಿಂದಲೇ ಸೂರ್ಯನ ಶಾಖದಿಂದ ಆವಿಯಾಗಿ ಮೇಲೇರಿ ಮೋಡವಾಗಿ ಅದೇ ಪ್ರದೇಶದಲ್ಲಿ ಮಳೆ ಆಗುವುದಕ್ಕೆ ಪರಿಸರನ ಮಳೆ ಅಂತ ಕರೆಯಲಾಗಿದೆ. ಒಂದು ಭೂಭಾಗದ ಜಲರಾಶಿಯು ಬೆಳಗಿನಿಂದಲೇ ಸೂರ್ಯನ ಶಾಖದಿಂದ ಆವಿಯಾಗಿ ಮೇಲೇರಿ ಮೋಡವಾಗಿ ಅದೇ ಪ್ರದೇಶದಲ್ಲಿ ಮಳೆ ಆಗುವುದಕ್ಕೆ ಪರಿಸರನ ಮಳೆ ಅಂತ ಕರಿತೀವಿ. ಸಮಭಾಜಕ ವೃತ್ತ ಪ್ರದೇಶದಲ್ಲಿ ಬೀಳುವ ಪರಿಸರನ ಮಳೆಯನ್ನು ಅಪರಾಹ್ನದ ಮಳೆ, ಚಹಾ ವಿರಾಮದ ಮಳೆ, 4 ಗಂಟೆಯ ಮಳೆ ಎಂದು ಕರೆಯಲಾಗಿದೆ. ಮೂರು ಹೆಸರುಗಳಿಂದ ಕರೀತಾರೆ. ಸಮಭಾಜಕ ವೃತ್ತ ಪ್ರದೇಶದಲ್ಲಿ ಇದು ಎಲ್ಲಿ ಬೀಳುತ್ತೆ? ಪರಿಸರನ ಮಳೆ, ಸಾರಿ, ಸಮಭಾಜಕ ವೃತ್ತ ಪ್ರದೇಶದಲ್ಲಿ ಬೀಳುವ ಪರಿಸರನ ಮಳೆಯನ್ನು ಅಪರಾಹ್ನದ ಮಳೆ ಅಂತ ಕರೀತಾರೆ, ಚಹಾದ ವಿರಾಮದ ಮಳೆ ಅಂತ ಕರೀತಾರೆ, ಮಧ್ಯಾಹ್ನ 4 ಗಂಟೆಯ ಮಳೆ ಅಂತ ಕರೆಯಲಾಗುತ್ತದೆ. ಮಳೆ ನೆರಳಿನ ಪ್ರದೇಶ ಅಂದ್ರೇನು? ಮಳೆ ನೆರಳಿನ ಪ್ರದೇಶ ಅಂದ್ರೇನು? ದಕ್ಷಿಣ ಅಮೆರಿಕ ಖಂಡದ ಪಶ್ಚಿಮ ಅಂಚಿನ ಉದ್ದಕ್ಕೂ ಆಂಡಿಸ್ ಪರ್ವತಗಳು ಹಬ್ಬಿವೆ. ದಕ್ಷಿಣ ಅಮೆರಿಕ ಖಂಡದ ಪಶ್ಚಿಮ ಅಂಚಿನ ಉದ್ದಕ್ಕೂ ಆಂಡಿಸ್ ಪರ್ವತಗಳು ಹಬ್ಬಿವೆ. ಕರಾವಳಿ ಅಂಚಿನಲ್ಲಿ ಬೀಸುವ ಮಾರುತಗಳು ವಾಯುಮುಖ ಭಾಗದ ಕಡೆಗೆ ಮಳೆಯನ್ನು ತರುತ್ತವೆ. ಆದರೆ ಆಂಡಿಸ್ ಪರ್ವತದ ಪೂರ್ವ ಭಾಗಗಳು ಕಡಿಮೆ ಮಳೆಯನ್ನು ಪಡೆಯುತ್ತವೆ. ಇದು ಮಳೆ ನೆರಳಿನ ಪ್ರದೇಶವಾಗಿದೆ.
ಮುಂದಿನ ಅಂಶ, ಅಟಕಾಮ್ ಮರುಭೂಮಿಯು ಭೂಮಿ ಮೇಲಿನ ಅತಿ ಶುಷ್ಕ ಪ್ರದೇಶವಾಗಿದೆ. ಈ ಅಟಕಾಮ್ ಮರುಭೂಮಿ ಭೂಮಿಯ ಮೇಲಿನ ಅತಿ ಶುಷ್ಕ ಪ್ರದೇಶ ಯಾವುದು ಅಂದರೆ ಅಟಕಾಮ್ ಮರುಭೂಮಿ. ಈ ಅಟಕಾಮ್ ಮರುಭೂಮಿ ಎಲ್ಲಿದೆ ಅಂದರೆ ಚಿಲಿ ರಾಷ್ಟ್ರದಲ್ಲಿದೆ. ಇದು ಕಳೆದ 200 ವರ್ಷಗಳಿಂದಲೂ ಇಲ್ಲಿ ಮಳೆಯನ್ನು ಹೊಂದಿಲ್ಲ ಇದು ಅಟಕಾಮ್ ಮರುಭೂಮಿ. ಸೆಲ್ವಾಸ್ ಎಂದರೆ ಸೆಲ್ವಾಸ್ ಇದು ತುಂಬ ಇಂಪಾರ್ಟೆಂಟ್ ಆದಂಥ ಪಾಯಿಂಟ್ಸ್ ಸ್ನೇಹಿತರೆ ಇವು. ಅಮೆಜಾನ್ ಬಯಲಿನ ಸಮಭಾಜಕ ವೃತ್ತ ಪ್ರದೇಶವು ವಿಶ್ವದ ಅತಿ ದೊಡ್ಡ ಮಳೆ ಅರಣ್ಯವಾಗಿದ್ದು ಸ್ಥಳೀಯವಾಗಿ ಸೆಲ್ವಾಸ್ ಎಂದು ಕರೆಯಲಾಗಿದೆ. ಅಮೆಜಾನ್ ಬಯಲಿನ ಸಮಭಾಜಕ ವೃತ್ತ ಪ್ರದೇಶವು ವಿಶ್ವದ ಅತಿ ದೊಡ್ಡ ಮಳೆಯ ಅರಣ್ಯವಾಗಿದೆ. ಈ ಅರಣ್ಯವನ್ನು ಸ್ಥಳೀಯರು ಸೆಲ್ವಾಸ್ ಅಂತ ಕರೀತಾರೆ. ಈ ಪ್ರದೇಶದಲ್ಲಿ ಕಂಡುಬರುವ ಬೆಲೆ ಬಾಳುವ ಮರಗಳು ಯಾವಂದರೆ ಮಹಾಗಣಿ ಮತ್ತು ಎಬೋನಿಗಳು. ಇಲ್ಲಿಯ ರಬ್ಬರ್ ಮರಗಳನ್ನು ಲ್ಯಾಟೆಕ್ಸ್ ತೆಗೆಯಲು ಬಳಸಲಾಗುತ್ತದೆ. ಲ್ಯಾಟೆಕ್ಸ್ ಅಂದರೆ ರಬ್ಬರ್ ಹಾಲುಗಳನ್ನು ತೆಗೆಯಲು ಬಳಸಲಾಗುತ್ತದೆ. ಸಮಭಾಜಕ ವೃತ್ತ ಅರಣ್ಯಗಳ ಎರಡೂ ಪಾರ್ಶ್ವಗಳಲ್ಲಿ, ಸಮಭಾಜಕ ವೃತ್ತ ಅರಣ್ಯಗಳ ಎರಡೂ ಪಾರ್ಶ್ವಗಳಲ್ಲಿ ಹುಲ್ಲುಗಾವಲುಗಳಿವೆ. ಇವುಗಳನ್ನ ಏನಂತ ಕರೀತಾರೆ ಅಂದರೆ ಒರಿನೋಕೋ ನದಿಯ ಬಯಲಿನಲ್ಲಿರುವಂಥ ಹುಲ್ಲುಗಾವಲನ್ನು ಲಾನೋಸ್ ಎಂದು ಕರೀತಾರೆ. ಇದು ಎಲ್ಲಿದೆ? ಒರಿನೋಕೋ ನದಿಯ ಬಯಲಿನಲ್ಲಿರುವಂಥದ್ದು ಲಾನೋಸ್ ಎಂದು ಕರೀತಾರೆ. ಬ್ರೆಜಿಲ್ನ ಉನ್ನತ ಭಾಗಗಳಲ್ಲಿ ಅಂದರೆ ವೆನಿಜುಲಾದಲ್ಲಿರುವಂಥ ಹುಲ್ಲುಗಾವಲು ಪ್ರದೇಶವನ್ನು ಕಾಂಪಾಸ್ ಅಂತ ಕರೀತಾರೆ. ಅದೇ ರೀತಿ ಅರ್ಜೆಂಟೈನಾದಲ್ಲಿ ಪಂಪಾಸ್ ಅಂತ ಕರೀತಾರೆ ಈ ಹುಲ್ಲುಗಾವಲು ಪ್ರದೇಶವನ್ನು. ಬ್ರೆಜಿಲ್ನ ಆಗ್ನೇಯ ಕರಾವಳಿಯು ಉಷ್ಣವಲಯದ ಎಲೆ ಉದುರುವ ಕಾಡುಗಳಿಂದ ಕೂಡಿದೆ. ಬ್ರೆಜಿಲ್ನ ಆಗ್ನೇಯ ಕರಾವಳಿಯು ಉಷ್ಣವಲಯದ ಎಲೆ ಉದುರುವ ಕಾಡುಗಳಿಂದ ಕೂಡಿರುವಂಥದ್ದು. ಇನ್ನು ಗ್ರ್ಯಾಂಡ್ ಚಾಕೋ ಪ್ರದೇಶದ ದಕ್ಷಿಣ ಭಾಗವು ಅರ್ಜೆಂಟೀನಾ ಮತ್ತು ಉರುಗ್ವೆ ಅತಿ ಎತ್ತರವಾದ ಸಮಶೀತೋಷ್ಣ ವಲಯದ ಹುಲ್ಲುಗಾವಲುಗಳಿಂದ ಕೂಡಿದ್ದು ಇದನ್ನು ಕಾಂಪಾಸ್ ಎಂದು ಕರೆಯಲಾಗಿದೆ. ಬ್ರೆಜಿಲ್ನಲ್ಲಿ ಇದನ್ನ ಕಾಂಪಾಸ್ ಅಂತ ಕರೀತಾರೆ. ಅದರ ಪೂರ್ತಿ ವಿವರ, ಗ್ರ್ಯಾಂಡ್ ಚಾಕೋ ಪ್ರದೇಶದ ದಕ್ಷಿಣ ಭಾಗ ಅಂದರೆ ಗ್ರ್ಯಾಂಡ್ ಚಾಕೋ ಪ್ರದೇಶ ದಕ್ಷಿಣ ಭಾಗ ಅಂದರೆ ಅಲ್ಲಿ ಅರ್ಜೆಂಟೀನಾ ಮತ್ತು ಉರುಗ್ವೆ ಅತಿ ವಲಯದ ಹುಲ್ಲುಗಾವಲುಗಳಿಂದ ಕೂಡಿದೆ. ಈ ಹುಲ್ಲುಗಾವಲುಗಳನ್ನು ಕಾಂಪಾಸ್ ಅಂತ ಕರೀತಾರೆ. ಆಂಡೀಸ್ ಪರ್ವತದ ಪೂರ್ವದ ಕಡೆಗೆ ಪಟಗೋನಿಯಾ ಪ್ರಸ್ಥಭೂಮಿ ಇದ್ದು ಕುರುಚಲು ಸಸ್ಯವರ್ಗಗಳಿಂದ ಕೂಡಿದ ಸಮಶೀತೋಷ್ಣ ವಲಯದ ಮರುಭೂಮಿಯನ್ನು ಹೊಂದಿದೆ. ದಕ್ಷಿಣ ಅಮೆರಿಕ ಖಂಡವನ್ನು ಪಕ್ಷಿಗಳ ಖಂಡ ಅಂತ ಕರೆಯಲಾಗಿದೆ. ದಕ್ಷಿಣ ಅಮೆರಿಕ ಖಂಡವನ್ನು ಪಕ್ಷಿಗಳ ಖಂಡ ಅಂತ ಕರೀತಾರೆ. ಕಾಂಡಾರ್ ಪ್ರಪಂಚದ ಅತಿ ದೊಡ್ಡ ಪಕ್ಷಿಯಾಗಿದೆ. ಕಾಂಡಾರ್ ಪ್ರಪಂಚದ ಅತಿ ದೊಡ್ಡ ಪಕ್ಷಿಯಾಗಿದೆ. ಆಫ್ರಿಕಾದಲ್ಲಿನ ಆಸ್ಟ್ರಿಚ್ನಂತೆಯೇ ರಿಹಾ ಹಾರಲಾರದ ಒಂದು ದೊಡ್ಡ ಪಕ್ಷಿಯಾಗಿದೆ.
ಪ್ಯೂಮ್ ಮತ್ತು ಜಾಗ್ವಾರ್ಗಳು ದೊಡ್ಡ ಪ್ರಾಣಿಗಳಾಗಿದ್ದು ಕೋತಿ ಮತ್ತು ಇತರ ಸಣ್ಣ ಪ್ರಾಣಿಗಳನ್ನು ಆಹಾರವನ್ನಾಗಿ ಉಪಯೋಗಿಸುತ್ತಿವೆ. ಗಾಲ್ಫ್ಗೋಸ್ ದ್ವೀಪಗಳು ಬೃಹದಾಕಾರದ ಆಮೆಗಳಿಗೆ ಪ್ರಖ್ಯಾತಿಯನ್ನು ಹೊಂದಿದೆ. ಗಾಲ್ಫ್ಗೋಸ್ ದ್ವೀಪಗಳು ಬೃಹತ್ತಾಕಾರದ ಆಮೆಗಳಿಗೆ ಪ್ರಖ್ಯಾತಿಯನ್ನು ಹೊಂದಿವೆ. ಇಲ್ಲಿನ ನೊಣಗಳು ಮತ್ತು ಕೀಟಗಳು ನಿದ್ರಾಹೀನತೆಗೆ ಕಾರಣವಾಗಿವೆ. ಪಿರಾನ್ ಮೀನು ವಿಶ್ವದಲ್ಲಿ ಅತಿ ಅಪಾಯಕಾರಿ ಮೀನು. ಪಿರಾನ್ ಮೀನು ವಿಶ್ವದಲ್ಲಿ ಅತಿ ಅಪಾಯಕಾರಿ ಮೀನಾಗಿದೆ. ದಕ್ಷಿಣ ಅಮೆರಿಕಾದ ಮುಖ್ಯ ಬೆಳೆಗಳು ಮೆಕ್ಕೆಜೋಳ, ಗೋಧಿ, ಭತ್ತ, ಕಾಫಿ, ಹತ್ತಿ ಮತ್ತು ಕಬ್ಬು ಇತ್ಯಾದಿ. ಮೆಕ್ಕೆಜೋಳ ದಕ್ಷಿಣ ಅಮೆರಿಕಾದ ದೇಶೀಯ ಬೆಳೆಯಾಗಿದೆ ಹಾಗೂ ಇದು ಬೆಚ್ಚನೆಯ ಉಷ್ಣವಲಯದ ಪ್ರದೇಶಗಳಲ್ಲಿ ಅತಿ ಪ್ರಮುಖವಾದ ಆಹಾರ ಬೆಳೆಯಾಗಿದೆ. ಮೆಕ್ಕೆಜೋಳ ದಕ್ಷಿಣ ಅಮೆರಿಕಾದ ದೇಶೀಯ ಬೆಳೆ. ಇದು ಬೆಚ್ಚನೆಯ ಉಷ್ಣವಲಯ ಪ್ರದೇಶದಲ್ಲಿ ಅತಿ ಪ್ರಮುಖವಾದ ಆಹಾರ ಬೆಳೆಯಾಗಿದೆ. ಗೋಧಿಯನ್ನು ಅರ್ಜೆಂಟೈನಾ ಮತ್ತು ಚಿಲಿ ದೇಶಗಳ ತಂಪಾದ ಸಮಶೀತೋಷ್ಣವಲಯದ ಪ್ರದೇಶದಲ್ಲಿ ಬೆಳೆಯಲಾಗುತ್ತದೆ. ಆಲೂಗಡ್ಡೆಯನ್ನು ಆಂಡಿಸ್ ಪರ್ವತದಲ್ಲಿ ವಿಶಾಲ ಪ್ರದೇಶಗಳಲ್ಲಿ ಬೆಳೆಯಲಾಗುತ್ತದೆ. ಆಲೂಗಡ್ಡೆಯನ್ನು ಆಂಡಿಸ್ ಪರ್ವತದ ವಿಶಾಲವಾದ ಪ್ರದೇಶದಲ್ಲಿ ಬೆಳೆಯಲಾಗುತ್ತದೆ. ಭತ್ತವನ್ನು ಬ್ರೆಜಿಲ್ನ ಕರಾವಳಿ ತೀರದುದ್ದಕ್ಕೂ ಬೆಳೆಯಲಾಗುತ್ತದೆ. ಭತ್ತವನ್ನು ಬ್ರೆಜಿಲ್ನ ಕರಾವಳಿ ತೀರದುದ್ದಕ್ಕೂ ಬೆಳೆಯಲಾಗುತ್ತದೆ. ಬ್ರೆಜಿಲನ್ನು ಪ್ರಪಂಚದ ಕಾಫಿಯ ಪಾತ್ರೆ ಎಂದು ಕರೆಯಲಾಗುತ್ತದೆ. ಬ್ರೆಜಿಲನ್ನು ಪ್ರಪಂಚದ ಕಾಫಿಯ ಪಾತ್ರೆ ಎಂದು ಕರೆಯಲಾಗುತ್ತದೆ. ಆಫ್ರಿಕಾದಲ್ಲಿರುವ ಇಥಿಯೋಪಿಯಾ ದೇಶದ ಕಾಫಿ ಪ್ರದೇಶವು ಕಾಫಿ ಬೆಳೆಯ ಮೂಲವಾಗಿದ್ದು ಇದನ್ನು ಕಾಫಾ ಅಥವಾ ಕಾಫಿ ಎನ್ನುವರು. ಆಫ್ರಿಕಾದಲ್ಲಿರುವ ಇಥಿಯೋಪಿಯಾ ದೇಶವು ಕಾಫಿ ಪ್ರದೇಶವು ಕಾಫಿ ಬೆಳೆಯ ಮೂಲವಾಗಿದ್ದು ಕಾಫಾ ಅಥವಾ ಕಾಫಿ ಎನ್ನುತ್ತಾರೆ. ರಿಯೋ ಡಿ ಜನೈರೋವನ್ನು ವಿಶ್ವದ ಕಾಫಿ ಬಂದರು ಎಂದು ಕರೆಯಲಾಗುತ್ತದೆ. ವಿಶ್ವದ ಕಾಫಿ ಬಂದರು ಯಾವುದಂದರೆ ರಿಯೋ ಡಿ ಜನೈರೋ. ಕೊಲಂಬಿಯಾ ಮತ್ತು ಇಕ್ವೆಡಾರ್ಗಳು ಸಹ ಪ್ರಮುಖವಾಗಿ ಕಾಫಿಯನ್ನು ಬೆಳೆಯುವಂಥವು. ಬ್ರೆಜಿಲ್ನ ಕರಾವಳಿ ಪ್ರದೇಶದಲ್ಲಿ ಅಪಾರ ಪ್ರಮಾಣದ ಕೋಕೋವನ್ನು ಉತ್ಪಾದಿಸಲಾಗುತ್ತದೆ. ಬ್ರೆಜಿಲ್ನ ಕರಾವಳಿ ಪ್ರದೇಶದಲ್ಲಿ ಅಪಾರವಾದ ಕೋಕೋವನ್ನು ಉತ್ಪಾದಿಸಲಾಗುತ್ತದೆ. ದಕ್ಷಿಣ ಅಮೆರಿಕ ಕಬ್ಬು ಉತ್ಪಾದನೆಯ ಒಂದು ಪ್ರಮುಖ ಖಂಡ. ಬ್ರೆಜಿಲ್ ಕಬ್ಬನ್ನು ಉತ್ಪಾದಿಸುತ್ತಿರುವ ಪ್ರಮುಖ ರಾಷ್ಟ್ರ. ಇದು ಜಗತ್ತಿನ ಎರಡನೆಯ ಅಧಿಕ ಉತ್ಪಾದನೆ ರಾಷ್ಟ್ರವಾಗಿದೆ. ಇದಿಷ್ಟು ದಕ್ಷಿಣ ಅಮೆರಿಕ ಖಂಡದ ಇಂಪಾರ್ಟೆಂಟ್ ಅಂಶ ಆಗಿತ್ತು ಸ್ನೇಹಿತರೆ. ನಿಮಗೆ ಈ ತರಗತಿ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಮುಂದೆ.